ಜೂನ್ ಒಂದರಿಂದ ರಾಜ್ಯದ ಜನರಿಗೆ ಎರಡು ಶಾಕಿಂಗ್ ನ್ಯೂಸ್ ಮತ್ತು ಎರಡು ಗುಡ್ ನ್ಯೂಸ್ ಕೂಡ ಇದೆ. ಗ್ಯಾಸ್ ಸಿಲಿಂಡರ್ ಬೆಲೆ ಎಷ್ಟು ರೇಟ್ ಕಡಿಮೆಯಾಗಲಿದೆ, ಡ್ರೈವಿಂಗ್ ಲೈಸೆನ್ಸ್ ಇದ್ದವರಿಗೆ ಶಾಕಿಂಗ್ ನ್ಯೂಸ್ ಏನು, ಪಿಎಂ ಕಿಸಾನ್ ಎರಡ್ ಸಾವಿರ ರೂಪಾಯಿ ಹಣ ಯಾರಿಗೆ ಸ್ಟಾಪ್ ಆಗುತ್ತೆ, ರೇಷನ್ ಕಾರ್ಡ್ ಬಂದ್ ಆಗುವುದು ಯಾರಿಗೆ, ಇನ್ನು ಬ್ಯಾಂಕ್ ಬಂದ್ ಯಾಕಿರುತ್ತೆ, ಫೈನ್ ಯಾವುದಕ್ಕೆ ಜಾಸ್ತಿ ಮಾಡಿದ್ದಾರೆ, ಈ ಎಲ್ಲ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಸರ್ಕಾರದ ಹೊಸ ಯೋಜನೆ, ಹೊಸ ನಿಯಮ, ಹೊಸ ರೂಲ್ಸ್ಗಳನ್ನು ತಿಳಿಯಬೇಕು ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ರೇಷನ್ ಕಾರ್ಡ್ ಇದ್ದವರಿಗೆ, ರೇಷನ್ ಕಾರ್ಡ್ ನಿರೀಕ್ಷೆಯಲ್ಲಿದ್ದವರಿಗೆ ಒಂದು ಬಿಗ್ ಶಾಕ್ ಇದೆ. ಬಿ ಪಿ ಎಲ್ ಮತ್ತು ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಮಂಜೂರಾತಿ ಮಿತಿಯನ್ನು ಸೇರಿಸಿದ್ದಾರೆ. ಮೂರು ತಿಂಗಳಿನಿಂದ ಯಾರು ರೇಷನ್ ಅನ್ನು ಪಡೆಯೋದಿಲ್ವೋ ಅಂತವರ ಕಾರ್ಡ್ ಬಂದ್ ಆಗಲಿದೆ. ಇನ್ನು ತಿಂಗಳಿಗೆ ಬೇಕಾಬಿಟ್ಟಿ ರೇಷನ್ ಅರ್ಜಿಯನ್ನ ಪಾಸ್ ಮಾಡುವಂತಿಲ್ಲ. ಇಂತಿಷ್ಟೇ ರೇಷನ್ ಕಾರ್ಡ್ ತಿಂಗಳಿಗೆ ಪಾಸ್ ಮಾಡಬೇಕು. ಹೊಸ ಅರ್ಜಿ ಹಾಕಿ ಎರಡು ಮೂರು ವರ್ಷದಿಂದ ಕಾಯುತ್ತಿರೋರಿಗೂ ಕೂಡ ಇದೇ ರೂಲ್ಸ್ ಅನ್ವಯವಾಗಲಿದೆ. ಇನ್ನು ಮುಂದೆ ಹೊಸ ರೇಷನ್ ಕಾರ್ಡ್ ಪಡೆಯುವುದು ವರ್ಷಗಟ್ಟಲೆ ಕಾಯಬೇಕಾಗುತ್ತೆ. ಸುಮಾರು ಮೂರು ಲಕ್ಷ ಅರ್ಜಿಗಳು ಇನ್ನೂ ಕೂಡ ಬಾಕಿ ಇದೆ. ಮುಖ್ಯವಾಗಿ ಹೃದಯ ಸಮಸ್ಯೆ ಇರುವವರಿಗೆ ಕಡ್ಡಾಯವಾಗಿ ರೇಷನ್ ಕಾರ್ಡ್ ಬೇಕಾಗುತ್ತೆ. ಹೌದು, ನಿಮ್ಮ ಹತ್ರ ಆಯುಷ್ಮಾನ್ ಕಾರ್ಡ್ ಇದ್ರೆ ಈ ಹೃದಯ ಸಮಸ್ಯೆ ಕಾಯಿಲೆಗಳನ್ನ ರೇಷನ್ ಕಾರ್ಡ್ ಮೂಲಕ ಉಚಿತವಾಗಿ ಮಾಡಿಸ್ಕೊಳ್ಬಹುದು. ಸೊ ಅಂತವರು ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿದ್ರು ಅವರ ರೇಷನ್ ಕಾರ್ಡ್ ಕೂಡ ಇನ್ನೂ ಕೂಡ ಬಂದಿಲ್ಲ. ಇನ್ನು ರಾಜ್ಯದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಲಕ್ಷ ಎ ಪಿ ಎಲ್ ಕಾರ್ಡ್ ಇದೆ. ಅದರಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಜನರು ರೇಷನ್ ಅಕ್ಕಿಯನ್ನು ಪಡೆಯುತ್ತಿಲ್ಲ. ಹಾಗಾಗಿ ಇನ್ನು ಮುಂದೆ ಎ ಪಿ ಎಲ್ ರೇಷನ್ ಕಾರ್ಡಿನಲ್ಲಿ ಜನರು ಎ ಪಿ ಎಲ್ ಕಾರ್ಡ್ ಅನ್ನ ಕೇವಲ ಗುರುತಿನ ಕಾರ್ಡ್ ಆಗಿ ಉಪಯೋಗಿಸ್ತಿದ್ದಾರೋ ಅಥವಾ ರೇಷನ್ ಕಾರ್ಡ್ ಆಗಿ ಉಪಯೋಗಿಸ್ತಾರೋ ಅದನ್ನ ಮೊದಲೇ ಹೇಳಿ ಎ ಪಿ ಎಲ್ ಕಾರ್ಡ್ ಅನ್ನ ಪಡಿಬೇಕು. ಇನ್ನು ಮುಂದೆ ಎ ಪಿ ಎಲ್ ಕಾರ್ಡ್ ಮೇಲೆ ಬರೆದಿರುತ್ತೆ ಅವರಿಗೆ ಅಕ್ಕಿ ಬೇಕಾ ಬೇಡವಾ ಅಂತ. ಇನ್ನು ಸರ್ಕಾರದ ಮಿತಿಗಳು ಏನು ಅಂತ ನೋಡೋದಾದ್ರೆ, ನಿಗದಿಗಿಂತ ಹೆಚ್ಚುವರಿ ಬಿ ಪಿ ಎಲ್ ಕಾರ್ಡ್ ಮಂಜೂರು ಮಾಡಬಾರದು. ಮೂರು ತಿಂಗಳಿನಿಂದ ರೇಷನ್ ಪಡೆಯದ ಕಾರ್ಡನ್ನ ರದ್ದು ಮಾಡಬೇಕು. ಒಂದೇ ಬಾರಿ ಅರ್ಜಿಗಳ ವಿಲಯ ಮಾಡುವಂತಿಲ್ಲ. ಅನರ್ಹರು ಪಡೆದಿರುವ ಬಿಪಿಎಲ್ ಚೀಟಿ ರದ್ದು ಮಾಡಿದ ಆಧಾರದಲ್ಲಿ ಹಂತ ಹಂತವಾಗಿ ಅರ್ಜಿಯನ್ನ ವಿಲೇವಾರಿ ಮಾಡಬೇಕು. ಹಿರಿತನ ಆಧಾರದ ಮೇರೆಗೆ ಅರ್ಜಿಯನ್ನ ವಿಲೆಗೆ ಆದ್ಯತೆ ನೀಡಬೇಕು. ರೇಷನ್ ಪಡೆಯದ ಎಪಿಎಲ್ ಕಾರ್ಡನ್ನು ರದ್ದು ಮಾಡಬೇಕು. ಹೊಸ ಎಪಿಎಲ್ಗೆ ಅರ್ಜಿ ಸಲ್ಲಿಸುವವರಿಗೆ ಗುರುತಿನ ಚೀಟಿಗಾಗಿ ಅಥವಾ ರೇಷನ್ ಕಾರ್ಡ್ಗಾಗಿಯೂ ಅದನ್ನು ಪ್ರತ್ಯೇಕವಾಗಿ ನಮೂದಿಸಿ ಕಾರ್ಡನ್ನು ನೀಡಬೇಕು. ಕೇವಲ ಗುರುತಿನ ಚೀಟಿಗೆ ಕಾರ್ಡನ್ನು ಪಡೆಯುವವರಿಗೆ ರೇಷನ್ ಅನ್ನ ನೀಡಬಾರದು. ಇನ್ನು ಜನರಿಗೆ ತೊಂದರೆ ಯಾವ ರೀತಿ ಆಗುತ್ತಂತ ನೋಡೋದಾದ್ರೆ, ಹೊಸದಾಗಿ ಅರ್ಜಿ ಸಲ್ಲಿಸಲು ಆಗಲ್ಲ. ಹೃದಯ ಸಮಸ್ಯೆ ಸೇರಿ ಇತರ ಕಾಯಿಲೆ ಇದ್ದವರಿಗೆ ತುಂಬಾ ತೊಂದರೆ ಆಗುತ್ತೆ. ಇನ್ನು ಆಸ್ಪತ್ರೆಯಲ್ಲಿ ಲಕ್ಷಾಂತರ ಬಿಲ್ ಅನ್ನ ತುಂಬಬೇಕಾಗುತ್ತೆ. ರೇಷನ್ ಕಾರ್ಡ್ ಇದ್ರೆ ಬಿಲ್ ತುಂಬಾ ಕಡಿಮೆ ಬರ್ತಿತ್ತು, ಆದ್ರೆ ರೇಷನ್ ಕಾರ್ಡ್ ಇಲ್ಲದ ಸಲುವಾಗಿ ಲಕ್ಷಾಂತರ ಬಿಲ್ ಅನ್ನ ತುಂಬಬೇಕಾಗುತ್ತೆ. ಇನ್ನು ಶಿಕ್ಷಣ ಕಾಯ್ದೆ ಹಕ್ಕು ಆರ್ ಟಿ ಐ ಸವಲತ್ತು ಕೂಡ ಸಿಗಲ್ಲ. ಪಿಂಚಣಿ, ಹೊಸ ಮನೆ ಸೌಲಭ್ಯವೂ ಕೂಡ ದೊರೆಯಲ್ಲ. ಸರ್ಕಾರದಿಂದ ಸಿಗಬೇಕಾಗಿದ್ದ ಎಲ್ಲ ಸೌಲಭ್ಯದಿಂದ ವಂಚಿತರಾಗುತ್ತೆ ಮತ್ತು ಉಚಿತ ಅಕ್ಕಿ ಕೂಡ ಅವರಿಗೆ ಸಿಗಲ್ಲ. ಇನ್ನು ಹದಿನೇಳನೇ ಕಂತಿನ ಪಿಎಂ ಕಿಸಾನ್ ಹಣ ಜೂನ್ ತಿಂಗಳಲ್ಲಿ ಬರಲಿದೆ. ಅದಕ್ಕೂ ಮೊದಲು ಎಲ್ಲ ರೈತರು ಕೂಡ ಈ ಕೆಲಸವನ್ನ ಮಾಡಿರಲೇಬೇಕು. ಕರ್ನಾಟಕದಲ್ಲಿ P M Kisan ಹಣ ಬರಬೇಕು ಅಂದ್ರೆ ನೀವು ನಿಮ್ಮ ಆರ್ ಟಿ ಸಿಯನ್ನ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡಲೇಬೇಕು. ಸಾವಿರಾರು ರೈತರು ಇನ್ನೂ ಕೂಡ ತಮ್ಮ ಆರ್ ಟಿ ಸಿಯನ್ನ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡಿಲ್ಲ. ಹಾಗಾಗಿ ಆದಷ್ಟು ಬೇಗ ಲಿಂಕ್ ಮಾಡಿ, ಇಲ್ಲದಿದ್ರೆ ನಿಮಗೆ ಎರಡ್ ಸಾವಿರ ರೂಪಾಯಿ ಜೂನ್ ತಿಂಗಳಲ್ಲಿ ಬರಲ್ಲ. ಇನ್ನು ಜೂನ್ ಒಂದರಿಂದ ಕರ್ನಾಟಕದಲ್ಲಿ ಮುಂಗಾರು ಮಳೆ ಪ್ರವೇಶ ಮಾಡಲಿದೆ. ಈಗಾಗಲೇ ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಭರ್ಜರಿಯಾಗಿ ಅಬ್ಬರಿಸಿದ್ದು, ಜೂನ್ ಒಂದರಿಂದ ನೈಋತ್ಯ ಮುಂಗಾರು ಮಳೆ ಕೇರಳದ ಮೂಲಕ ಕರ್ನಾಟಕ ಪ್ರವೇಶ ಮಾಡಲಿದೆ. ಆ ದಿನ ಕರ್ನಾಟಕ ಕರಾವಳಿ ಭಾಗದಲ್ಲಿ ಹಾಗೂ ಕೊಡಗು, ಮೈಸೂರು, ಮಂಡ್ಯ ಮತ್ತು ಚಿತ್ರದುರ್ಗದಲ್ಲಿ ಭಾರಿ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಇನ್ನು ಡ್ರೈವಿಂಗ್ ಲೈಸೆನ್ಸ್ ಇದ್ದವರು ಆದಷ್ಟು ಬೇಗ H S R P number plate ಅನ್ನ ನಿಮ್ಮ ಗಾಡಿಗೆ ಹಾಕಿಸಿಕೊಳ್ಳಿ, ಇಲ್ಲದಿದ್ರೆ ಪೊಲೀಸರ ಬಳಿ ದಂಡ ಕಟ್ಟಬೇಕಾಗುತ್ತೆ. ಜೂನ್ ಒಂದರೊಳಗೆ ನೀವು ಈ ಕೆಲಸ ಮಾಡಿರಲೇಬೇಕು, ಇಲ್ಲದಿದ್ರೆ H S R P number plate ಅನ್ನ ಆನ್ಲೈನ್ ನಲ್ಲಿ ಬುಕ್ ಆದ್ರೂ ಮಾಡಿಸ್ಕೊಳ್ಳಿ. ಇದರಿಂದ ನೀವು ರಶೀದಿ ತೋರಿಸಿದ್ರೆ ಪೊಲೀಸರಿಗೆ ಫೈನ್ ಕಟ್ಟೋದು ಕೂಡ ತಪ್ಪುತ್ತೆ. ಇನ್ನು ಜೂನ್ ತಿಂಗಳಲ್ಲಿ ಹತ್ತು ದಿನ ಬ್ಯಾಂಕುಗಳು ರಜೆ ಇರಲಿದೆ. ಎರಡನೇ ಶನಿವಾರ, ನಾಲ್ಕನೇ ಶನಿವಾರ, ಭಾನುವಾರ, ಬಕ್ರೀದ್ ಎಲ್ಲ ಸೇರಿ ಹತ್ತು ದಿನಗಳು ಜೂನ್ ತಿಂಗಳಲ್ಲಿ ಎಲ್ಲ ಬ್ಯಾಂಕುಗಳು ಬಂದಿರಲಿದೆ. ಆದಷ್ಟು ಬೇಗ ನಿಮ್ಮ ಬ್ಯಾಂಕ್ ಕೆಲಸ ಏನೇ ಇದ್ರೂ ಜೂನ್ ತಿಂಗಳಲ್ಲಿ ಬೇಗ ಮಾಡಿಕೊಳ್ಳಿ. ಇನ್ನು ಡ್ರೈವಿಂಗ್ ಲೈಸೆನ್ಸ್ ಪಡೆಯಲು ಇನ್ಮುಂದೆ ನೀವು ಆರ್ ಟಿ ಒ ಕಚೇರಿಗೆ ಹೋಗಬೇಕಾಗಿಲ್ಲ. ಬದಲಾಗಿ ನೀವು ಯಾವ ಡ್ರೈವಿಂಗ್ ಸ್ಕೂಲ್ನಲ್ಲಿ ಟೂ ವೀಲರ್ ಮತ್ತು ಫೋರ್ ವೀಲರ್ ಡ್ರೈವಿಂಗ್ ಅನ್ನು ಕಲಿತಿರ್ತೀರೋ ಅದೇ ಡ್ರೈವಿಂಗ್ ಸ್ಕೂಲ್ನಿಂದ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಅನ್ನು ನೀಡಲಾಗುತ್ತೆ. ಇಲ್ಲಿ ನಿಮಗೆ ಕಲಿಕಾ ಪರವಾನಗಿ ಅಂತ ನೂರೈವತ್ತು ರೂಪಾಯಿ, ಪರೀಕ್ಷೆಗೆ ಐವತ್ತು ರೂಪಾಯಿ ಹಾಗೂ ಅಂತಿಮ ಪರೀಕ್ಷೆಗೆ ಒಟ್ಟು ಮೂರ್ನೂರು ರೂಪಾಯಿ ಶುಲ್ಕವನ್ನು ವಿಧಿಸಲಾಗುತ್ತೆ. ಒಂದು ವೇಳೆ ನೀವು ಫೇಲ್ ಆದರೆ ಮತ್ತೆ ಎಲ್ಲ ಪೇಮೆಂಟ್ ಅನ್ನು ನೀಡಿ ಮತ್ತೆ ಪಾಸ್ ಆಗಬೇಕಾಗುತ್ತೆ. ಇನ್ನು ಜೂನ್ ಒಂದರಿಂದ ಗ್ಯಾಸ್ ಸಿಲಿಂಡರ್ ಬೆಲೆ ಐವತ್ತು ರೂಪಾಯಿ ಕಡಿಮೆ ಆಗಲಿದೆ. ಹೌದು, ಪ್ರತಿ ತಿಂಗಳು ಮೊದಲ ದಿನ ಗ್ಯಾಸ್ ಸಿಲಿಂಡರ್ ಬೆಲೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಅದೇ ರೀತಿ ಈ ಸಲ ಕೂಡ ಗ್ಯಾಸ್ ಸಿಲಿಂಡರ್ ಬೆಲೆ ಐವತ್ತು ರೂಪಾಯಿ ಕಡಿಮೆ ಆಗಲಿದೆ. ಇನ್ನು ಯಾರು ಗಾಡಿ ಸ್ಪೀಡ್ ಆಗಿ ಓಡಿಸ್ತಾರೋ ಅವರಿಗೆ ಒಂದು ಸಾವಿರ ರೂಪಾಯಿ ಮತ್ತು ಎರಡು ಸಾವಿರ ರೂಪಾಯಿವರೆಗೂ ದಂಡ ವಿಧಿಸಲಾಗುತ್ತೆ. ಅದೇ ರೀತಿ ಡಿ ಎಲ್ ಇಲ್ದಿದ್ರೆ, ಹೆಲ್ಮೆಟ್ ಇಲ್ದಿದ್ರೆ, ಸೀಟ್ ಬೆಲ್ಟ್ ಹಾಕದಿದ್ರೆ ಐನೂರು ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ. ಇದೇ ರೀತಿಯ ಸರ್ಕಾರದ ಹೊಸ ರೂಲ್ಸ್, ಹೊಸ ನಿಯಮಗಳನ್ನು ತಿಳಿಯಬೇಕಂದ್ರೆ, ಪ್ರತಿದಿನದ ನ್ಯೂಸ್ ನೀವು ತಿಳಿಯಬೇಕಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ.